ಸವಾಲಿನ ಉತ್ತರ ಬರ್ಕೋರಿ ನನ್ನ ಹಿರಿಯರ. ಏನ ಡಗ್ಗ ಸೌಂಡ್ ಕೊಡುತ್ತ ಇದನ್ನೋಟ್ ಬಿಡ್ರಿ ಹಂಗ ಮೈಕೇನು. ಹಲ್ ಹಲ್ ಆ ಬಾಂಡ ಬರೋಕು ಸ್ವಲ್ಪ ಹಣ ಸೌಂಡ್ ಬಿಡು. ಸವಾಲಿನ ಉತ್ತರ ದೊಡ್ಡ ಬೋರಿ ಕುಂಡಿಸಿ. ಏ ಧಾರವಾಡದವನ ಏನ್ ಹೇಳಿದ್ರೆ ಕಮಿಟಿಯರು ನಿನಗ? ಅವರ ಬಸವಣ್ಣವ್ರದ್ದು ಹಾಡ್ಯಾರ, ಅದಕ್ಕ ತಕ್ಕ ಉತ್ತರ ಕೊಡು ಅಂದ್ರೆ ಹೇಳಿದ್ರಿ ಹಿಂಗವ್ರು. ನಾ ಏನ್ ಹಾಡಿದ್ಯಾ? ಬಸವಣ್ಣ ಬಾಲ್ಯದಾಗ ಹೆಂಗ್ ಜನನಾಥಂತ ನಾ ಹೇಳಿದ್ರೆ ನೀವು ಒಮ್ಮಕ್ಕಳೇ ಕಲ್ಯಾಣದಾಗ ಅಂತೀರಿ. ಒಮ್ಮಕ್ಕಳೇ ಕಲ್ಯಾಣಕ್ಕೆ ಹೋಗ್ಬಿಟ್ಟು ನನ್ರಿ ಗುರುಗಳ ಬಸವಣ್ಣ. ನಾ ಮಂಡಿಗೆ ಅವ್ರ ಮನೆಯ ಜನ್ಶಾನ ಅಂತ ನಾ ಹೇಳೇನ್ರಿ. ಅದ್ರ ಮುನ್ನೂರು ಹೇಳ್ಬೇಕು ಅಲ್ರಿ ಅವ ಒಮ್ಮಕ್ಕಳೇ ಕಲ್ಯಾಣಕ್ಕೆ ಹೋಗ್ಕಣ. ಮತ್ತೇನಂತಾನಂದ್ರ ನನ್ನ ಹಿರಿಯರ, ಮತ್ತೇನಂತಾನಂದ್ರಿವ ಗಣಪತಿದ ಯಾರಲೇ ಮಗನ ಅಂತ ನೀವು ಶಿವಗ ಇವ ಗಣಪತಿ ಹಾಗೇನ ಕೇಳಿ. ಹೌದಪ್ಪ, ಬೂದಿ ಬಡಕಾನು ನಾನ ನನ್ನ ಮಗನ ನೀನ. ಆದ್ರೆ ಶಿವಗಲ್ಲಿ ಡೌಟ್ ಬರ್ತತಿ, ಇವ್ ನಾವು ನೀವು ಪಾರ್ವತಿಗೆ ಯವ್ವ ಅಂತಾನ, ನಾ ಇಲ್ಲದಾಗ ಈ ಮಗನ ಯಾರಿಗೆ ಹಡ್ದಾಳಕ್ಕಿ ಅಲ್ರೇನ? ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗ್ಯಾನವ. ಹಂಗಾರ ನಾ ಇಲ್ಲದಾಗ ಈಕಿ ಯಾರಿಗೆ ಹಡರ್ಲಿ ಮಗನ ಅಂತ ವಿಚಾರ ಮಾಡ್ತಾನವ. ಪರಶಿವ ಈ ಮಗ ಕಾವಲಿ ಕುಂತ ನಮ್ಮವು ಜಳಕ ಮಾಡಕತ್ತಾರ, ನೀ ಒಳಗ್ ಹೋಗ್ಬೇಡ ಅಂತ ಮನಿ ಮಾಲಕಗ ಅಂತ ನೀವ ಏನ ಅವ ವಿಚಾರ ಮಾಡಿ ಏನಂತಾನ, ಹಂಗಾರ ಈ ಮಗ ಯಾರಿಗೆ ಹುಟ್ಟ್ಯ ನೀವ ಅಂತ ಹೇಳ್ತಾನಕ್ಕೆ. ಇವ ಯಾರಿಗೆ ಹುಟ್ಟಿದ ಮಗ ಇವನ, ನಿನ್ನ ಜೋಡಿ ತರಕ ಮಾಡತಾನ ಮಾಡತಾನ. ಯಾರಿಗೆ ಹುಟ್ಟಿಲ್ಲ ಮಗನ, ನೀ ಯಾರಿಗೆ ಹುಟ್ಟಿದೆಯೇ ಮಗನ, ನನ್ನ ಜೋಡಿ ಸರಸ ಮಾಡಾನ, ನನ್ನ ಜೋಡಿ ಸರಸ ಮಾಡ್ತಾನ. ನನ್ನ ಮನಿ ಬಾಗಿಲಕ್ಕ ಕಾವಲಗಾರಾಗಿ ಈ ಮಗ ಕುಳಿತಾನ, ಕೇಳಿದೇವ ಈ ಮಗ ಕುಳಿತಾನ. ಏಯ್ ನೋಡ, ನೀ ಎಲ್ಲಿ ಬಿಟ್ಟಿ ಅಲ್ಲಿ ನಾ ಹಾಡಾಕತ್ತಾನಿ. ಬಸವಣ್ಣಂದ ನಾ ಎಲ್ಲಿ ಬಿಟ್ಟನೆ ಅಲ್ಲಿ ಹಾಡ. ನೀ ಹೇಳಿದಲ್ಲ ಅಲ್ಲೇ ಹಾಡ್ಬೇಕಂತ ನಾನು ಹೇಳಾಕತ್ತಾನ. ಈಗ ಪರಶಿವಾಗ ಏ ಬೂದಿ ಬಡಕ ಅಂದಿಲ್ಲ, ಅವ ಏನಂದನ ಕೇಳ. ನನ್ನ ಮನಿ ಬಾಗಿಲ ಕಾಯಕ ಕುಂತಾನ, ಇವ ಯಾರಿಗೆ ಹುಟ್ಟ್ಯಾನ, ಈ ಮಗ ಯಾರಿಗೆ ಹುಟ್ಟ್ಯಾನ? ಪಾರ್ವತಿ ನನ್ನ ತಾಯಿಯನ ತಾನ, ಪಾರ್ವತಿ ನನ್ನ ತಾಯಿಯನ ತಾನ. ಏ ಉಮ್ಮ, ನಿಮ್ಮವನ ಕೊರಳಾಗ ತಾಳಿ ಕಟ್ಟೇನಿ ಕೇಳ ನನ್ನ ಮಗನ, ಹೋಗಿ ಕೇಳ ಹೋಗಿ ನಿಮ್ಮವನ. ಏ ಏ ನಿಮ್ಮವನ ಕೊರಳಾಗ ತಾಳಿ ಕಟ್ಟೇನಿ ಹೋಗ್ಲೆ ನನ್ನ ಮಗನ, ಒಳ ಹೋಗಿ ಹೋಗ್ಲೆ ನನ್ನ ಮಗನ.